ನಮಸ್ಕಾರ. ಪಿ ಲಂಕೇಶ್ರ ಮುಟ್ಟಿಸಿಕೊಂಡವನು ಕಥೆಯ ಒಂದು ಆಳವಾದ ವಿಶ್ಲೇಷಣೆ ಮಾಡೋಣ ಇವತ್ತು.
ನಮಸ್ಕಾರ. ಹೌದು, ಇದು ಲಂಕೇಶರ ಒಂದು ಬಹಳ ಮುಖ್ಯವಾದ ಸಣ್ಣ ಕಥೆ.
ಈ ಕಥೆಯ ಮೂಲಕ ಅಂದ್ರೆ ಜಾತಿ ವ್ಯವಸ್ಥೆಯ ಕ್ರೂರ್ಯ, ಒಬ್ಬ ವ್ಯಕ್ತಿಯ ಒಳಗಿನ ತೊಳಲಾಟ, ಆಮೇಲೆ ಬದಲಾವಣೆಯ ಸಾಧ್ಯತೆ, ಇದೆಲ್ಲ ನೋಡ್ಬೋದು.
ಖಂಡಿತ. ಮುಖ್ಯವಾಗಿ ಬಸಲಿಂಗನ ಪಾತ್ರದ ಪಯಣ ಇದೆಯಲ್ಲ, ಅದು ತುಂಬಾ ಗಮನಾರ್ಹವಾದದ್ದು.
ಸರಿ, ಹಾಗಿದ್ರೆ ಶುರು ಮಾಡೋಣ. ಬಸ್ಲಿಂಗ ಅನ್ನೋ ರೈತನಿಗೆ ಕಣ್ಣಿನ ನೋವು ಒಂದೆಡೆ ಆದ್ರೆ ಸಮಾಜದ ಒಂದು ದೊಡ್ಡ ನೋವು ಅವನನ್ನ ಹೇಗೆ ಕಾಡಿತು ಅನ್ನೋದನ್ನ ಈ ಕಥೆ ಹೇಳುತ್ತಲ್ವಾ?
ಹೌದು, ಅದೇ ಇದರ ತಿರುಳು.
ಆರಂಭದಲ್ಲಿ ನೋಡಿದ್ರೆ ಬಸ್ಲಿಂಗನಿಗೆ ಒಂದಾದ ಮೇಲೊಂದು ಸಮಸ್ಯೆಗಳು. ಒಂದು ಎತ್ತು ಹುಷಾರಿಲ್ಲದೆ ಮಲಗುತ್ತೆ, ಇನ್ನೊಂದು ಅದೇ ತರಹ ಆಗುತ್ತೆ.
ಹಾ, ಜೊತೆಗೆ ಮಗುವಿನ ಕೆಮ್ಮು ಬೇರೆ, ಅದು ಬಿಟ್ಟು ಬಿಡದೆ ಕಾಡ್ತೆ.
ಆಮೇಲೆ ಆಮೇಲೆ ಅವನ ಎಡಗಣ್ಣಲ್ಲಿ ನೋವು ಶುರುವಾಗುತ್ತೆ. ಲೋಕವೇ ಮಂಜು ಮಂಜು.
ಮೊದಲು ಅದನ್ನ ಏನೋ ಸಾಮಾನ್ಯ ಕಣ್ಬೇನೆ ಅಂತ ಅನ್ಕೊಂಡಿರ್ತಾನೆ.
ಹೌದು, ಪೇಟೆ ವೈದ್ಯರತ್ರ ಹೋದ, ಏನೋ ಲೇಯ ತಂದ, ಕಾವು ಕೊಟ್ಟ, ಅದೆಲ್ಲ ಏನೂ ಪ್ರಯೋಜನ ಆಗ್ಲಿಲ್ಲ. ನೋವು ಜಾಸ್ತಿ ಆಗ್ತಾನೇ ಹೋಯ್ತು.
ಹ್ಮ್.
ಆಗ ಯಾರೋ ಹೇಳ್ತಾರೆ, ಪಕ್ಕದ ಪೇಟೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ತಿಮ್ಮಪ್ಪ ಅಂತ ಒಬ್ರಿದ್ದಾರೆ, ಒಳ್ಳೆ ಕೈಗುಣ ಅಂತ.
ಹೌದು, ಸ್ವತಃ ಹಿಂಜರಿಗೆ ಇದ್ರೂ ಕೊನೆಗೆ ನೋವು ತಾಳಲಾರದೆ ಹೋಗ್ತಾನೆ.
ಅಲ್ಲಿ ಡಾಕ್ಟರ್ನ ಭೇಟಿ ಮಾಡಿದಾಗ ಅವರ ಮಾತುಗಳು, ಆ ಬೆರಳುಗಳ ಚಾಕಚಕ್ಯತೆ, ಅದರಿಂದ ಬಸ್ಲಿಂಗನಿಗೆ ಒಂದು ಥರ ಧೈರ್ಯ ಬರುತ್ತೆ.
ಹೌದು, ಆ ನಂಬಿಕೆ ಅನ್ನೋದು ತುಂಬಾ ಮುಖ್ಯವಾಗಿತ್ತು ಅಲ್ಲಿ. ತಿಮ್ಮಪ್ಪನವರ ಮೇಲೆ ಒಂದು ಭರವಸೆ ಮೂಡುತ್ತೆ.
ಆಪರೇಷನ್ ಕೂಡ ಬೇಗನೆ ಮುಗ್ದು ಹೋಗುತ್ತೆ, ಕೆಲವೇ ನಿಮಿಷಗಳಲ್ಲಿ.
ಹ್ಮ್ ಆದ್ರೆ ಆಮೇಲೆ ಡಾಕ್ಟರ್ ಒಂದು ಎಚ್ಚರಿಕೆ ಕೊಡ್ತಾರೆ ನೋಡಿ, ಅದು ಬಹಳ ಮುಖ್ಯ.
ಏನ್ ಹೇಳಿದ್ರು?
ಎರಡು ವಾರ ತಲೆಗೆ ನೀರು ಸೋಂಕಿಸಬಾರದು, ಒಂದೇ ಒಂದು ಹನಿ ಬಿದ್ರೂ ಕಣ್ಣು ಪೂರ್ತಿ ಕೆಟ್ಟೋಗುತ್ತೆ ಅಂತ. ಇದು ಮುಂದಿನ ಘಟನೆಗಳಿಗೆ ಕಾರಣವಾಗತ್ತೆ.
ಸರಿ, ಆಪರೇಷನ್ ಆಯ್ತು, ಮನೆಗೆ ಬಂದ. ಆಮೇಲೆ
ಆಮೇಲೆ ಗೊತ್ತಾಗುತ್ತೆ ಅಸಲಿ ವಿಷಯ.
ಹೌದು, ಅವನ ಹೆಂಡ್ತಿ ಸಿದ್ದಿಂಗಿ ಎಲ್ಲೋ ವಿಚಾರಿಸ್ಕೊಂಡ್ ಬರ್ತಾಳೆ, ಆಪರೇಷನ್ ಮಾಡಿದ ಡಾಕ್ಟರ್ ತಿಮ್ಮಪ್ಪ ಹೊಲೆಯರು, ಅಂದ್ರೆ ದಲಿತರು ಅಂತ.
ಅಯ್ಯೋ,
ಬಸಲಿಂಗನಿಗಿದನ್ನ ಕೇಳಿ ಅಕ್ಷರಶಃ ಸಿಡಿಲು ಬಡ್ದಾಗಾಗುತ್ತೆ.
ಸಂಘರ್ಷ ಶುರುವಾಗತ್ತೆ.
ಇದು ಇದು ಅವನ ಒಳಗಿನ ಆಳವಾದ ನಂಬಿಕೆಯೋ ಅಥವಾ ಸಮಾಜದ ಒತ್ತಡವೋ?
ಅದೇ ನೋಡಿ ಇಲ್ಲಿರೋ ಜಿಜ್ಞಾಸೆ. ಆ ಜಾತಿಯ ಅರಿವು ಬಂದ ತಕ್ಷಣ ಏನಾಗುತ್ತೆ ಅಂದ್ರೆ, ಸೂತಕ ಕಳೆಯಬೇಕು, ಮೈಲಿಗೆ ಆಗಿದೆ ಅನ್ನೋ ಭಾವನೆ ಬರುತ್ತೆ.
ಹಾ, ವೈದ್ಯರು ಹೇಳಿದ ಎಚ್ಚರಿಕೆ ಅದು ಮರ್ತೆ ಹೋಗುತ್ತೆ.
ಹೌದು, ವೈಜ್ಞಾನಿಕ ಸಲಹೆಗಿಂತ ಆ ಸಾಮಾಜಿಕ ನಂಬಿಕೆನೇ ಮೇಲೆ ಆಗತ್ತೆ. ಸ್ನಾನ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ತಾನೆ.
ಸಿದ್ಧಿಂಗಿ ಬಹಳ ಜಾಗೃತೆಯಾಗಿ ಕಣ್ಣಿಗೆ ನೀರು ತಾಗದಂತೆ ಸ್ನಾನ ಮಾಡಿಸಿದ್ಲು ಅಂತ ಕತೆ ಹೇಳುತ್ತೆ.
ಆದರೂ ಆ ಭಯ ಇದೆಯಲ್ಲ, ಆ ಜಾತಿಯ ಭೂತ ಅವನ ತಲೆಲಿತ್ತು. ಬಹುಶಃ ಆ ಆತಂಕದಲ್ಲೇ ತಿಳಿಯದಂತೆ ನೀರು ಸೋಂಕಿತೋ ಏನೋ.
ಇಲ್ನೋಡಿ, ಸಾಮಾಜಿಕ ಪೂರ್ವಗ್ರಹ ಅವನ ವಿವೇಚನೆಯನ್ನೇ ಹೇಗೆ ಮಂಕಾಗಿಸುತ್ತೆ ಅಂತ.
ಖಂಡಿತ. ಅಂದ್ಕೊಂಡ ಹಾಗೆ ಆಗತ್ತೆ. ಮೂರೇ ದಿನಕ್ಕೆ ಕಣ್ಣಲ್ಲಿ ವಿಪರೀತ ನೋವು, ತುರಿಕೆ, ಕಣ್ಣು ಕೆಂಪಾಗ್ ಹೋಗುತ್ತೆ.
ಈಗ ಅವನಿಗೆ ಪಶ್ಚಾತ್ತಾಪ, ಜೊತೆಗೆ ಇಕ್ಕಟ್ಟು ಬೇರೆ. ಸತ್ಯ ಹೇಳೋ ಹಾಗಿಲ್ಲ, ಹೇಳಿದ್ರೆ ಜಾತಿ ವಿಷಯ ಬರುತ್ತೆ.
ಏನ್ ಮಾಡೋದು ತಿಳಿಯದೆ ಡಾಕ್ಟರ್ ತಿಮ್ಮಪ್ಪನವರ ಹತ್ರ ಹೋಗಿ, ಸ್ವಾಮಿ ನೀರು ತಾಗೇ ಇಲ್ಲ ಅಂತ ಸುಳ್ಳು ಹೇಳ್ತಾನೆ.
ಇದು ಆಶ್ಚರ್ಯ ಅಲ್ವಾ? ಆ ಮುಗ್ಧ ರೈತ ಹೀಗೆ ಬದಲಾಗ್ತಾನೆ.
ಹೌದು, ಗಮನಿಸು ಅವನ ಬದಲಾವಣೆಯನ್ನ. ಆ ಮುಗ್ಧತೆ ಹೋಗಿ ಉಡಾಫೆತನ ಬರುತ್ತೆ. ಸತ್ಯವನ್ನ ಮುಚ್ಚಿಟ್ಟು ಸುಳ್ಳು ಹೇಳ್ತಾನೆ.
ಡಾಕ್ಟರ್ ತಿಮ್ಮಪ್ಪನವರಿಗೆ ಬಹುಶಃ ನಿಜ ಗೊತ್ತಿರ್ಬೋದು.
ಇರ್ಬೋದು, ಆದ್ರೂ ಬಸಲಿಂಗ ಒಪ್ಕೊಳ್ಳೋದೇ ಇಲ್ಲ. ಬದಲಿಗೆ ಅವರ ಮೇಲೆಯೇ ಆರೋಪ ಮಾಡಕ್ಕೆ ಪ್ರಯತ್ನ ಪಡ್ತಾನೆ. ಇದು ನೋಡಿ, ಸಾಮಾಜಿಕ ಕಟ್ಟುಪಾಡು ಒಬ್ಬ ವ್ಯಕ್ತಿಯ ನೈತಿಕತೆಯನ್ನೇ ಹೇಗೆ ತಿರುಚಿ ಬಿಡುತ್ತೆ ಅನ್ನೋದಕ್ಕೆ ಉದಾಹರಣೆ.
ಕೊನೆಗೆ ಎಡಗಣ್ಣು ಹೋಯ್ತು. ಆ ನೋವು ನಿಧಾನಕ್ಕೆ ಬಲಗಣ್ಣಿಗೂ ಶುರುವಾಯಿತು.
ಹ್ಮ್ ಈ ಸಲ ಅವನಲ್ಲಿ ಮೊದಲಿನ ಮುಗ್ಧತೆ ಇಲ್ಲ.
ಹೌದು, ತನ್ನ ಜಾತಿ ಬಲ ಬಳಸ್ತಾನೆ. ಊರ ರಾಜಕಾರಣಿ ರುದ್ರಪ್ಪ ಅಂತ ಇದ್ನಲ್ಲ, ಅವನ ಜೊತೆ ಸೇರಿ ಬೇರೆ ಬೇರೆ ಡಾಕ್ಟರ್ಗಳನ್ನ ಸುತ್ತುತ್ತಾನೆ.
ಕೆಲವರು ದುಡ್ಡಿಗೋಸ್ಕರ ತಿಮ್ಮಪ್ಪನವರನ್ನೇ ಬೈತಾರೆ.
ಹಾಗೇ ಹೋಗಿ ಕೊನೆಗೆ ಡಾಕ್ಟರ್ ಚಂದ್ರಪ್ಪ ಅನ್ನೋ ಇನ್ನೊಬ್ಬ ದೊಡ್ಡ ಡಾಕ್ಟರ್ ಹತ್ರ ಹೋಗ್ತಾನೆ. ಅಲ್ಲಿ ಅಲ್ಲಿ ಒಂದು ಅನಿರೀಕ್ಷಿತ ತಿರುವು.
ಹೌದು, ಡಾಕ್ಟರ್ ಚಂದ್ರಪ್ಪನವರ ಪಾತ್ರ ಇಲ್ಲಿ ತುಂಬಾ ಮುಖ್ಯ ಆಗತ್ತೆ. ಅವರು ಬಸಲಿಂಗ ಹೇಳಿದ ಕಥೆಯೆಲ್ಲ ಕೇಳ್ತಾರೆ.
ಕೇಳಿ
ಕೇಳಿ ನೇರವಾಗಿ ಹೇಳ್ತಾರೆ, ನೋಡಪ್ಪ, ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ್ದು ನನ್ನಿಂದಂತೂ ಖಂಡಿತ ಸಾಧ್ಯವಿಲ್ಲ. ಅವರು ಬಹಳ ಪ್ರಾಮಾಣಿಕರು. ನಿನ್ನ ಕಥೆ ಕೇಳಿದ್ರೆ ಏನೋ ಸರಿ ಅನ್ಸ್ತಿಲ್ಲ, ನಿನಗಿನ್ನೊಂದು ಕಣ್ಣು ಉಳಿಬೇಕಾದ್ರೆ ನೀನು ಅವರ ಹತ್ರವೇ ಹೋಗು ಅಂತ ಕಳಿಸ್ತಾರೆ.
ಓ,
ಇದು ನೋಡಿ, ವೈದ್ಯಕೀಯ ವೃತ್ತಿಪರತೆ, ಆ ನೈತಿಕತೆ ಇದೆಯಲ್ಲ, ಅದು ಜಾತಿಯ ಗಡಿಗಳನ್ನೆಲ್ಲ ದಾಟಿ ನಿಲ್ತೆ ಅನ್ನೋದನ್ನ ತೋರಿಸುತ್ತೆ.
ಚಂದ್ರಪ್ಪನವರ ಆ ನೇರ ಮಾತು ಅದು ಬಸ್ಲಿಂಗನ ಕಣ್ಣು ತೆರೆಸುತ್ತೆ.
ಹೌದು, ಅವನಿಗೆ ತನ್ನ ತಪ್ಪಿನ ಅರಿವಾಗತ್ತೆ.
ತನ್ನ ಉಡಾಫೆ, ಸುಳ್ಳು, ಜಾತಿಯ ಅಹಂಕಾರ ಇದ್ಯಾವುದೂ ತನ್ನ ಕಣ್ಣನ್ನು ಉಳಿಸಲ್ಲ ಅಂತ ಗೊತ್ತಾಗತ್ತೆ.
ಕೂಡ್ಲೆ ಓಡೋಡಿ ಡಾಕ್ಟರ್ ತಿಮ್ಮಪ್ಪನವರತ್ರ ಬರ್ತಾನೆ. ಅವರ ಕೈ ಹಿಡಿದು ಅಕ್ಷರಶಃ ಅಪ್ಕೊಂಡು ಅಳ್ತಾ ಕ್ಷಮೆ ಕೇಳ್ತಾನೆ.
ಆ ಕ್ಷಣ
ಆ ಕ್ಷಣದಲ್ಲಿ ತಿಮ್ಮಪ್ಪನವರ ಪ್ರತಿಕ್ರಿಯೆ ನೋಡಿ, ಅದ್ಭುತ. ಅಲ್ಲಿ ಕೋಪ ಇಲ್ಲ, ದ್ವೇಷ ಇಲ್ಲ, ಹೀಯಾಳಿಕೆ ಇಲ್ಲ.
ಕೇವಲ ತಿಳುವಳಿಕೆ.
ಹೌದು, ತಿಳುವಳಿಕೆ, ಅನುಕಂಪ. ಬಹುಶಃ ಅವರಿಗೆ ಮೊದಲೇ ಗೊತ್ತಿತ್ತೋ ಏನೋ ಬಸಲಿಂಗನ ಮುಗ್ಧತೆ. ಅವರು ಕಣ್ಣೀರು ಹಾಕ್ತಾ ಹೇಳಿದ್ದು ಇಷ್ಟೇ: ಅಳಬೇಡ, ಈ ಸಲ ಆಪರೇಷನ್ ಮಾಡುವೆ.
ಏನು?
ಒಂದು ಮಾತು ನೆನಪಿಟ್ಕೋ, ತಲೆಗೆ ನೀರು ಮಾತ್ರ ಸೋಂಕಿಸ್ಬೇಡ ಕಣಪ್ಪ, ಈ ಕಣ್ಣು ಸರಿ ಹೋಗುತ್ತೆ ಅಂತ.
ಆ ಮಾತುಗಳು ಬಸಲಿಂಗನನ್ನ ಮತ್ತೆ ಮೊದಲಿನ ಸ್ಥಿತಿಗೆ ತರುತ್ತಲ್ವಾ?
ಹೌದು, ಅವನಲ್ಲಿದ್ದ ಎಲ್ಲಾ ಗೊಂದಲ, ಸುಳ್ಳು, ಭಾರ ಎಲ್ಲವನ್ನೂ ತೊಳೆದು ಅವನನ್ನ ಮತ್ತೆ ಮಗುವಿನ ಹಾಗೆ ಮುಗ್ಧನನ್ನಾಗಿ ಮಾಡುತ್ತೆ.
ಹಾಗಾದ್ರೆ ಕೊನೆಯಲ್ಲಿ ನಾವು ಏನು ಅರ್ಥೈಸ್ಕೊಳ್ಬೋದು? ಕಥೆಯ ಅಂತ್ಯದಲ್ಲಿ ಬಸಲಿಂಗ ಮತ್ತೆ ಶುದ್ಧನಾಗ್ತಾನೆ, ಎಲ್ಲಾ ಗೋಜಲುಗಳಿಂದ ಮುಕ್ತನಾಗಿ ಕೂರುತ್ತಾನೆ.
ಅಂತಿಮವಾಗಿ ಯೋಚನೆ ಮಾಡಬೇಕಾದ್ದು ಇದನ್ನೇ. ಆ ಮುಟ್ಟು ಅನ್ನೋದು ಅದು ಬರೀ ದೈಹಿಕ ಸ್ಪರ್ಶ ಆಗಿರ್ಲಿಲ್ಲ. ಅದು ಶತಮಾನಗಳಿಂದ ಗಟ್ಟಿಯಾಗಿದ್ದ ಜಾತಿ ಪ್ರಜ್ಞೆಯನ್ನ, ಸಾಮಾಜಿಕ ನೋವನ್ನ ಕೆದಕಿದ ಸ್ಪರ್ಶ.
ಹ್ಮ್.
ಸಮಾಜದ ಆಳವಾದ ಪೂರ್ವಗ್ರಹಗಳು, ಅದರಿಂದ ಹುಟ್ಟುವ ಸುಳ್ಳುಗಳು, ಒಬ್ಬ ಒಳ್ಳೆಯ ಮುಗ್ಧ ಮನುಷ್ಯನನ್ನೇ ಹೇಗೆ ದಾರಿ ತಪ್ಪಿಸುತ್ತೆ, ಅವನ ವ್ಯಕ್ತಿತ್ವವನ್ನೇ ಹೇಗೆ ಬದಲಾಯಿಸುತ್ತೆ.
ಆದರೆ
ಆದರೆ ಕೊನೆಯಲ್ಲಿ ನೋವಿನ ಅನುಭವದಿಂದಲಾದರೂ ಸತ್ಯದ ಅರಿವಾಗಿ ಮಾನವೀಯತೆ, ಸಹಾನುಭೂತಿ, ಕ್ಷಮೆ ಇವು ಹೇಗೆ ಎಲ್ಲವನ್ನೂ ಮೀರಿ ನಿಲ್ಲಬಹುದು ಅನ್ನೋದನ್ನ ಈ ಕಥೆ ಮತ್ತೆ ಮತ್ತೆ ನಮಗೆ ನೆನಪಿಸುತ್ತೆ.
ನಿಜ, ಆ ಸ್ಪರ್ಶದ ಪರಿಣಾಮ ನಮ್ಮೊಳಗೆ ಎಲ್ಲೆಲ್ಲಿ ಹೇಗಿದೆ ಅಂತ ಯೋಚನೆ ಮಾಡುವಂತೆ ಮಾಡುತ್ತೆ.
ಖಂಡಿತವಾಗಿಯೂ.